ಕೃಷಿಯಲ್ಲಿ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಫಸಲು ಬರಲಿ ಅಂತ ಅದೆಷ್ಟೋ ರೈತರು ರಾಸಾಯನಿಕ ಗೊಬ್ಬರವನ್ನ ಬಳಕೆ ಮಾಡುತ್ತಿದ್ದಾರೆ. ಆದರೆ ರಾಸಾಯನಿಕ ಗೊಬ್ಬರ ಬಳಕೆಯಿಂದ ಆರಂಭದಲ್ಲಿ ಉತ್ತಮ ಫಸಲು ಬರುತ್ತದೆ, ಆದರೂ ನಂತರದಲ್ಲಿ ಭೂಮಿಯ ಫಲವತ್ತತೆ ಹಾಳಾಗುತ್ತದೆ, ಇಳುವರಿ ಕೂಡ ಕುಂಠಿತವಾಗುತ್ತಾ ಸಾಗುತ್ತದೆ. ರಾಸಾಯನಿಕ ಗೊಬ್ಬರ, ರಾಸಾಯನಿಕ ಉತ್ಪನ್ನಗಳನ್ನು ಬಳಸೋದು ಭೂಮಿ ತಾಯಿಗೆ ವಿಷ ಉಣಿಸಿದಂತೆ. ಆದರೆ ರಾಸಾಯನಿಕ ಗೊಬ್ಬರದ ಬದಲು ಸಾವಯವ ಗೊಬ್ಬರ, ಸಾವಯವ ಕೃಷಿ ಉತ್ಪನ್ನಗಳನ್ನು ಬಳಸಿದರೆ ಭರ್ಜರಿ ಬೆಳೆ ತೆಗೆಯಬಹುದು. ಸಾವಯವ ಕೃಷಿಯಿಂದ ಭೂಮಿಯ ಫಲವತ್ತತೆ ಕಾಯ್ದುಕೊಳ್ಳುವುದರ ಜೊತೆಗೆ ಭರ್ಜರಿ ಆದಾಯ ಕೂಡ ಪಡೆಯಬಹುದು. ಹಾವೇರಿ ತಾಲೂಕಿನ ಆಲದಕಟ್ಟಿ ಗ್ರಾಮದ ರೈತ BASAVANTAPPA ಅಗಡಿಯವರು ಅದಕ್ಕೊಂದು ಉತ್ತಮ ನಿದರ್ಶನ. ರೈತ ಬಸವಂತಪ್ಪನವರು ತಮ್ಮ ಜಮೀನಿನಲ್ಲಿ ಸಂಪೂರ್ಣ ಸಾವಯವ ಕೃಷಿಯನ್ನೇ ಮಾಡುತ್ತಾ ಬಂದಿದ್ದಾರೆ. ಹಲವಾರು ವರ್ಷಗಳಿಂದ ತಮ್ಮ ಜಮೀನಿನಲ್ಲಿ ಯಾವುದೇ ಬೆಳೆ ಬೆಳೆದರೂ ಎಲ್ಲವೂ ಸಾವಯವ ಕೃಷಿಯ ಮೂಲಕವೇ ಬೆಳೆಯುತ್ತಾರೆ. ಹೀಗಾಗಿ ಕೃಷಿಯಲ್ಲಿ ರೈತ ಬಸವಂತಪ್ಪ ಒಮ್ಮೆಯೂ ನಷ್ಟವನ್ನು ಅನುಭವಿಸಿಲ್ಲ. ಅದರಲ್ಲೂ ಕಳೆದ ಹಲವು ವರ್ಷಗಳಿಂದ ಒಂದು ಎಕರೆ ಜಮೀನಿನಲ್ಲಿ ಮಾವು ಬೆಳೆಯುತ್ತಿದ್ದಾರೆ. ಒಂದು ಎಕರೆ ಜಮೀನಿನಲ್ಲಿ ಮೂವತ್ತೈದು ಆಪೂಸ್ ಮಾವಿನ ಗಿಡಗಳನ್ನು ಬೆಳೆಸಿದ್ದಾರೆ. ಸಾಮಾನ್ಯವಾಗಿ ಒಂದು ಬಾರಿ ಉತ್ತಮ ಫಸಲು ಬಂದರೆ ನಂತರದ ವರ್ಷ ಮಾವಿನ ಇಳುವರಿ ಕಡಿಮೆ ಬರುತ್ತದೆ ಅಂತ ಬಹುತೇಕ ಮಾವು ಬೆಳೆಗಾರರು ಹೇಳುತ್ತಾರೆ. ಆದರೆ ರೈತ ಬಸವಂತಪ್ಪ ಅಗಡಿಯವರ ತೋಟದಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ಮಾವಿನ ಫಸಲು ಒಮ್ಮೆಯೂ ಕಡಿಮೆಯಾಗಿಲ್ಲ. ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ತಿಪ್ಪೆ ಗೊಬ್ಬರ, ಸಗಣಿಯ ಸ್ಲರಿ ಸೇರಿದಂತೆ ಸಾವಯವ ಕೃಷಿ ಉತ್ಪನ್ನಗಳನ್ನು ಬಳಕೆ ಮಾಡುವುದರಿಂದ ಮಾವಿನ ಫಸಲು ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗುತ್ತಾ ಸಾಗುತ್ತಿದೆ. ಪ್ರಸಕ್ತ ವರ್ಷ ಅಧಿಕ ಉಷ್ಣಾಂಶದ ವಾತಾವರಣ ಇದ್ದರೂ ಸಾವಯವ ಕೃಷಿ ಪದ್ಧತಿಯಿಂದ ತೋಟದಲ್ಲಿ ಮಾವು ಬೆಳೆಸಿದ್ದರಿಂದ ಫಸಲು ಭರ್ಜರಿಯಾಗಿಯೇ ಬಂದಿದೆ. ಮೂವತ್ತೈದು ಮಾವಿನ ಗಿಡಗಳಿಂದ ಬರೋಬ್ಬರಿ ಆರು ಟನ್ನಷ್ಟು ಮಾವಿನ ಫಸಲಿನ ನಿರೀಕ್ಷೆ ಇದೆ. ಈಗಾಗಲೇ ತೋಟದಲ್ಲಿನ ಮಾವಿನ ಫಸಲನ್ನು ರೈತ ಬಸವಂತಪ್ಪ ಎರಡು ಲಕ್ಷ ಹತ್ತು ಸಾವಿರ ರೂಪಾಯಿಗೆ ಮಾರಾಟ ಮಾಡಿದ್ದಾರೆ.
ಸಾವಯವ ಕೃಷಿ ಪದ್ಧತಿ ಮೂಲಕ ಮಾವು ಬೆಳೆಯುವುದರಿಂದ ವರ್ಷಪೂರ್ತಿ ಇವರ ತೋಟದಲ್ಲಿ ಮಾವಿನ ಮರಗಳು ಹಸಿರಾಗಿಯೇ ಇರ್ತವೆ. ಮರಗಳು ವರ್ಷಪೂರ್ತಿ ಹಸಿರಾಗಿರುವಂತೆ ನೋಡಿಕೊಳ್ಳಬೇಕು. ರಾಸಾಯನಿಕ ಔಷಧಿ, ರಾಸಾಯನಿಕ ಗೊಬ್ಬರ ಬಳಕೆಯಿಂದ ಇದು ಸಾಧ್ಯವಿಲ್ಲ. ಸಾವಯವ ಕೃಷಿ ಮಾಡಿದರೆ ಮಾತ್ರ ವರ್ಷಪೂರ್ತಿ ಜಮೀನಿನಲ್ಲಿ ತೇವಾಂಶವಿದ್ದು ಮಾವಿನ ಮರಗಳು ಸದಾ ಹಸಿರಾಗಿರುತ್ತವೆ. ಹೀಗಾಗಿ ಎಂತಹ ಬಿಸಿಲು, ಬರಗಾಲ ಬಂದರೂ ಅದನ್ನು ತಡೆಯುವ ಶಕ್ತಿ ಸಾವಯವ ಕೃಷಿಗೆ ಇದೆ. ಸಾವಯವ ಕೃಷಿಯಿಂದ ಅಧಿಕ ಉಷ್ಣಾಂಶದಲ್ಲೂ ಉತ್ತಮ ಫಸಲು ಪಡೆಯಬಹುದು ಎಂಬುದನ್ನು ರೈತ ಬಸವಂತಪ್ಪ ತೋರಿಸಿಕೊಟ್ಟಿದ್ದಾರೆ. ರೈತ ಬಸವಂತಪ್ಪ ಅವರ ತೋಟದಲ್ಲಿ ಬೆಳೆದಿರುವ ಮಾವಿನ ಮರಗಳಲ್ಲಿ ಎಲೆಗಳಿಗಿಂತಲೂ ಕಾಯಿಗಳೇ ತುಂಬಿಕೊಂಡಿವೆ. ನೆಲಕ್ಕೆ ತಾಗುವಂತೆ ಮಾವಿನ ಕಾಯಿಗಳು ಮರದ ತುಂಬ ಬೆಳೆದು ನಿಂತಿವೆ. ಮಾವಿನ ಕಾಯಿಯ ಗಾತ್ರವೂ ದೊಡ್ಡದಾಗಿದೆ. ವರ್ಷದಿಂದ ವರ್ಷಕ್ಕೆ ಮಾವಿನ ಫಸಲು ಹೆಚ್ಚಾಗದಿದ್ದರೂ ಸಮಾನಾಂತರವಾಗಿ ಫಸಲು ಬರುತ್ತಿದೆ. ಮಾವಿನ ಫಸಲಿನಲ್ಲಿ ಸ್ವಲ್ಪವೂ ಕಡಿಮೆಯಾಗಿಲ್ಲ. ಹೀಗಾಗಿ ರೈತ ಬಸವಂತಪ್ಪ ಸಾವಯವ ಕೃಷಿ ಮಾಡಿ ಯಾವಾಗಲೂ ಕೃಷಿಯಲ್ಲಿ ನಷ್ಟವನ್ನು ಅನುಭವಿಸಿಯೇ ಇಲ್ಲ. ಸಾವಯವ ಕೃಷಿ ಮಾಡಿ ಉತ್ತಮ ಮಾವಿನ ಇಳುವರಿ ಪಡೆಯುತ್ತಿರುವ ರೈತನ ಜಮೀನಿಗೆ ತೋಟಗಾರಿಕಾ ಇಲಾಖೆ, ಕೃಷಿ ಇಲಾಖೆ ಅಧಿಕಾರಿಗಳು, ವಿವಿಧ ಸಂಘ ಸಂಸ್ಥೆಗಳು ಸೇರಿದಂತೆ ಅನೇಕರು ಭೇಟಿ ನೀಡಿ ಇವರ ಕೃಷಿ ಕಂಡು ಖುಷಿಯಾಗಿದ್ದಾರೆ. ಮಾವು ಬೆಳೆಯಲು ರೈತ ಬಸವಂತಪ್ಪ ಅಗಡಿಯವರು ಯಾವುದೇ ರಾಸಾಯನಿಕ ಬಳಸದೆ ಸಂಪೂರ್ಣ ಸಾವಯವ ಕೃಷಿ ಮಾಡಿದ್ದರಿಂದ ಇವರ ತೋಟದಲ್ಲಿನ ಮಾವಿಗೆ ಸಖತ್ ಡಿಮ್ಯಾಂಡ್ ಇದೆ. ಮಾವಿನ ಕಾಯಿಯ ಗಾತ್ರ ದೊಡ್ಡದಾಗಿ ಇರುವುದಲ್ಲದೆ ಹಣ್ಣು ಕೂಡ ಅಷ್ಟೇ ರುಚಿಕರವಾಗಿದೆ. ಹೀಗಾಗಿ ಅನೇಕರಿಗೆ ಸಾವಯವ ಕೃಷಿಯಲ್ಲಿ ಬೆಳೆದ ಮಾವಿನ ಹಣ್ಣುಗಳು ಅಂದರೆ ಪಂಚಪ್ರಾಣ. ರೈತ ಬಸವಂತಪ್ಪ ಅಗಡಿಯವರು ಸಾವಯವ ಕೃಷಿ ಪದ್ಧತಿಯಲ್ಲಿ ಮಾವು ಬೆಳೆದು ಭರ್ಜರಿ ಆದಾಯ ಪಡೆಯುವುದಲ್ಲದೆ ಉತ್ತಮ ಗುಣಮಟ್ಟದ ಮಾವನ್ನು ಮಾರುಕಟ್ಟೆಗೆ ನೀಡಿ ವ್ಯಾಪಾರಸ್ಥರು ಮತ್ತು ಗ್ರಾಹಕರಿಂದಲೂ ಉತ್ತಮ ಹೆಸರು ಗಳಿಸಿದ್ದಾರೆ. ಸುಮಾರು ವರ್ಷಗಳಿಂದ ಮಾವಿನ ತೋಟ ಮಾಡಿದ್ದರೂ ಸ್ವಲ್ಪವೂ ರಾಸಾಯನಿಕವನ್ನು ತೋಟಕ್ಕೆ ಬಳಸದಿರುವುದರಿಂದ ಮಾವಿನ ಮರಗಳು ಹೆಚ್ಚು ಆಯಸ್ಸು ಪಡೆದಿವೆ. ವರ್ಷಪೂರ್ತಿ ಮರಗಳು ಹಸಿರಾಗಿ ಇರುವುದರಿಂದ ತೋಟದಲ್ಲಿ ಒಂದು ಸುತ್ತು ಹಾಯ್ದರೆ ಸಾಕು, ಮನಸ್ಸಿಗೆ ಹಿತ ಎನಿಸುತ್ತದೆ. ರೈತ ಬಸವಂತಪ್ಪ ಅಗಡಿಯವರು ಮಾಡಿದ ಸಾವಯವ ಕೃಷಿಯಲ್ಲಿನ ಯಶಸ್ಸಿಗೆ ಅನೇಕರು ಗೌರವಿಸಿ ಸನ್ಮಾನಿಸಿದ್ದಾರೆ. ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಹಾವೇರಿ ಜಿಲ್ಲಾ ಘಟಕದವರು ಸ್ವತಃ ರೈತ ಬಸವಂತಪ್ಪ ಅಗಡಿಯವರ ತೋಟಕ್ಕೆ ಭೇಟಿ ನೀಡಿ ಅವರ ಕೃಷಿ ಕಂಡು ಪೇಟ ತೊಡಿಸಿ ಶಾಲು ಹೊದಿಸಿ ಸನ್ಮಾನಿಸಿದ್ದಾರೆ.
ರೈತ ಬಸವಂತಪ್ಪ ಕೇವಲ ಮಾವಿನ ತೋಟ ಮಾತ್ರವಲ್ಲ, ತಮ್ಮ ಇಡೀ ಕೃಷಿ ಜಮೀನಿನಲ್ಲಿ ಏನೇ ಬೆಳೆ ಬೆಳೆದರೂ ಸಂಪೂರ್ಣ ಸಾವಯವ ಕೃಷಿಯಲ್ಲೇ ಬೆಳೆಯುತ್ತಿದ್ದಾರೆ. ಹೀಗಾಗಿ ಇವರ ಕೃಷಿಯಲ್ಲಿ ನಷ್ಟ ಎಂಬುದನ್ನು ಎಂದೂ ಅನುಭವಿಸೇ ಇಲ್ಲ ಎಂದು ರೈತ ಬಸವಂತಪ್ಪ ಹೆಮ್ಮೆಯಿಂದ ಹೇಳುತ್ತಾರೆ. ಒಟ್ಟಿನಲ್ಲಿ ಸಾವಯವ ಕೃಷಿ ಮಾಡುವುದರಿಂದ ಹೆಚ್ಚಿನ ಲಾಭ ಪಡೆಯುವುದರ ಜೊತೆಗೆ ಭೂಮಿಯ ಫಲವತ್ತತೆಯನ್ನು ಹೆಚ್ಚು ವರ್ಷಗಳ ಕಾಲ ಕಾಯ್ದುಕೊಳ್ಳಬಹುದಾಗಿದೆ. ಏನೇ ಆಗಲಿ, ಭೂಮಿ ತಾಯಿಗೆ ರಾಸಾಯನಿಕ ಎಂಬ ವಿಷ ಉಣಿಸದೆ ಸಾವಯವ ಕೃಷಿಯನ್ನೇ ಮಾಡಿ ಭರ್ಜರಿ ಲಾಭ ಪಡೆಯಬಹುದು ಎಂಬುದನ್ನು ರೈತ BASAVANTAPPA AGADI ಎಲ್ಲರಿಗೂ ತೋರಿಸಿಕೊಟ್ಟಿದ್ದಾರೆ. ರೈತ BASAVANTAPPA AGADI ಮಾಡುತ್ತಿರುವ ಸಾವಯವ ಕೃಷಿ ಎಲ್ಲ ರೈತರಿಗೂ ಮಾದರಿಯಾಗಬೇಕಿದೆ.
ನಮ್ಮದು ಒಂದು ಎಕರೆ ಮಾವು ಐತಿ. ಇದು ಇಪ್ಪತ್ತೆರಡು ವರ್ಷ ಆತು ಹಚ್ಚಿ. ವರ್ಷ ಇಷ್ಟು ಟನ್ ಬರ್ತದೆ. ಹೋದ ವರ್ಷ ಇಷ್ಟು ಟನ್ ಬಂದಿತ್ತು. ಇದಕ್ಕೆ ಸ್ಲರಿ, ಆನಂತರ ಸಗಣಿ ಗೊಬ್ಬರ, ಆನಂತರ ಚಿಗುರು ಬಂದಾಗ ಔಷಧಿ ಸಿಂಪರಣೆ ಮಾಡ್ತೇವೆ. ಎಲೆಯನ್ನ ಯಾವಾಗಲೂ ಹಚ್ಚ ಹಸಿರಾಗಿ ಇಡುವಂಗ ಕಾಯ್ಕೊಂಡಿರ್ತೇವೆ. ಆನಂತರ ನೆನೆ ಬಿಟ್ಟಾಗ ಬೇವಿನ ಎಣ್ಣೆ ಮತ್ತು ಅದಕ್ಕೆ ಸರಿಯಾದಂಥ ಬೂದು ರೋಗಕ್ಕೆ ಎಲ್ಲ ಔಷಧೋಪಚಾರ ಮಾಡ್ತೀವಿ. ಅದರಿಂದ ನಮ್ದು ಮಾವಿನ ಫಸಲು ವರ್ಷ ವರ್ಷ ಚೆನ್ನಾಗಿ ಬರ್ತದೆ.
ಕಡಿಮೆ ಆಗಲ್ರಿ?
ಕಡಿಮೆ ಆಗೋದೇ ಇಲ್ರಿ. ಮಾವಿನ ಫಸಲು ಕಡಿಮೆ ಕಡಿಮೆ ಆಗೋದೇ ಇಲ್ಲ.
ಸಾವಯವ ಬೆಳೆದ್ರಿಂದ ಹಿಂಗ ಆಕತನ್ರಿ?
ಹೌದೌದ್ರಿ, ಸಾವಯವ ಬೆಳೆಯೋದ್ರಿಂದನ.
ರೇಟ್ ಅದ ಹೆಂಗೈತ್ರಿ? ರೇಟ್ ಹೆಂಗೈತ್ರಿ? ರೇಟ್ ಅದ ಹೆಂಗೈತ್ರಿ?
ರೇಟ್ ಏನು ಈಗ ನೂರು ರೂಪಾಯಿ ಹೇಳ್ತಾರ್ರಿ. ಈಗ ನಾವೆಲ್ಲ ಇದನ್ನ ಕೇಣಿನ ಕೊಟ್ಟದೇವ್ರಿ. ಇದು ಎರಡು ಲಕ್ಷ ರೂಪಾಯಿ ಕೇಣಿನ ಕೊಟ್ಟದೇವಿ.
ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕಿನ ಆಲಕಟ್ಟಿ ಗ್ರಾಮದ ಆ, ಪ್ರಗತಿಪರ ರೈತರಾಗಿರ್ತಕ್ಕಂಥ BASAVANTAPPA AGADI ತಮ್ಮ ಮಾವು ಬೆಳೆಯನ್ನು ತುಂಬಾ ಈ ವರ್ಷನೂ ಕೂಡ ಚೆನ್ನಾಗಿ ಬೆಳೆದಿದ್ದಾರೆ. ಆ, ಇವ ತುಂಬಾ ಒಂದು ಡಾಟ್ ಕಂಡೀಷನ್ ಇರೋದ್ರಿಂದ ಮಾವಿಗೆ ಆ, ಅನೇಕ ಸಂಕಷ್ಟಗಳು ಈ ವರ್ಷ ಎದುರಾದವು. ಒಂದೆಡೆ ವಾಟರ್ ಸ್ಕೇರ್ಸಿಟಿ, ನೀರಿನ ಕೊರತೆ, ಆ, ಇನ್ನೊಂದೆಡೆ ಈ ಒಂದು ಕಠಿಣ ಸಂದ ಮಳೆ ಇಲ್ಲದ ಕಾರಣ ಈ ತಾಪಮಾನಕ್ಕೆ ಅಧಿಕ ರೀತಿಯಲ್ಲಿ ರಸಹೀರ ಕೀಟ ಮತ್ತು ಕೀಟ ಬಾಧೆ ಮತ್ತು ಶಿಲೀಂಧ್ರ ಬಾಧೆ ಹೆಚ್ಚಾಗಿ ಆ, ಮಾವು ಆ, ಹೂವಿಗೆ ಪರಿವರ್ತನೆ ಆಗದೆ ತುಂಬಾ ಕಷ್ಟ ಕೆಲಸವಾಗಿತ್ತು. ಆ ಹೂವಿನಿಂದ ಕಾಯಿ ಆದಾಗ, ಆ ಕಾಯಿ ಕೂಡ ಆದಾಗ ಚೆನ್ನಾಗಿ ಆ, ಬಹಳ ಸಂಕಷ್ಟ ಒಂದು ಪರಿಸ್ಥಿತಿ ಎದುರಿಸಿ ಎದುರಿಸಿದ್ರು. ಆದರೂ ಕೂಡ ಇವತ್ತು ಮಾವು ಬೆಳೀತಕ್ಕಂಥ ಪ್ರಮುಖ ಆ, ಪ್ರದೇಶಗಳಾಗಿರ್ತಕ್ಕಂಥ ಸಿರ್ಸಿ ಇರ್ಬೋದು, ಕರಾವಳಿ ಭಾಗ, ಮುಂಡಗೋಡ, ಹಾಗೇನೆ ಧಾರವಾಡ ಕಲಘಟಗಿ ಭಾಗದಲ್ಲೂ ಕೂಡ ಮಾವಿನ ಫಸಲು ಇವತ್ತು ಬಹಳ ಕಡಿಮೆ ಆಗಿದೆ. ಆ, ಅದು ಫಲಕ್ಕೆ ಕನ್ವರ್ಟ್ ಆಗಿಂದ ಈ ಲಿಂಬೆಕಾಯಿಯಷ್ಟು ಅಡಿಕೆ ಬೆಳೆಷ್ಟು ಕಾಯಿ ಇದ್ದಾಗಲೂ ಕೂಡ ಅಧಿಕ ತಾಪಮಾನದಿಂದ ಡ್ರಾಪಿಂಗ್ ಬಹಳ ಇತ್ತು, ಉದುರಿತು. ಅಂತ ಒಂದು ಸಂಕಷ್ಟ ಪರಿಸ್ಥಿತಿಯಲ್ಲೂ ಕೂಡ ಉದುರಿದ್ರು ಕೂಡ ಪ್ರತಿ ವರ್ಷ ಬೆಳೆದಂಗೆ ಈ ವರ್ಷ ಇವರು ಚೆನ್ನಾಗಿ ಬೆಳೆದಾರೆ. ಅದಕ್ಕೆ ಪ್ರಮುಖವಾಗಿರುತ್ತೆ ಕಾರಣ ಅಂತಂದ್ರೆ ಆ, ಒಂದು ಮಾವಿನ ಗಿಡಕ್ಕೆ ಆ, ಸಗಣಿಯ ಒಂದು ಸ್ಲರಿ ಬಿಟ್ಟದ್ದು, ಪ್ರಮುಖ ಸಗಣಿನ ಬಿಟ್ಟಿರ್ತಕ್ಕಂಥದ್ದು, ಜೊತೆಗೆ ಸಮಯಕ್ಕೆ ಸ- ಸಂದರ್ಭಕ್ಕೆ ಅನುಗುಣವಾಗಿ ಆ, ಶುದ್ಧ ಜೈವಿಕ ಉತ್ಪನ್ನಗಳನ್ನ ಆ, ಉಪ- ಉಪಯೋಗ ಮಾಡೋದ್ರ ಮುಖಾಂತರ ಆ, ರಸಹೀರ ಕೀಟ ಮತ್ತು ರೋಗ ಬಾಧೆಯನ್ನ, ಶಿಲೀಂಧ್ರ ಬಾಧೆಯನ್ನ ಸಂಪೂರ್ಣವಾಗಿ ಅವರು ಆ, ಅದರಿಂದ ನಿವಾರಿಸಿ ಇವತ್ತಿಗೆ ಆ, ಉತ್ತಮ ಫಸಲನ್ನು ಬೆಳೆದಿದ್ದಾರೆ. ಇವತ್ತು ಬಹಳ ಕಡೆ ಇವತ್ತು ಮಾವಿನ ನೋಡಿದ್ರೆ ನಾವು ಆ, ಒಂದು ವಿಶೇಷ ಅಂತ ಅಂತ ಹೇಳಿದ್ರೆ, ಅನೇಕ ಕೃಷಿ ಅನುಭವಿಗಳ ಒಂದು ಮಾತು ಕೇಳಿದ್ರೆ, ಒಂದ್ ವರ್ಷ ಮಾವು ಫಲ ಬಿಡ್ತಪ್ಪ ಅಂದ್ರೆ ಕಳೆದ ವರ್ಷ ಅದು ಕಡಿಮೆ ಬೀಳ್ತತೆ ಅಥವಾ ಬರ್ಲೇ ಬರ್ದೇನೆ ಇರ್ಬೋದು, ಅಂದ್ರೆ ಬಿಟ್ಟರೆ ಸಮಗ್ರ ಬರೋದಿಲ್ಲ ಅಂತ ಒಂದು ಆ, ಅವರ ಒಂದು ಅನುಭವ. ಆದ್ರೆ ಈ BASAVANTAPPA AGADI ಕಳೆದ ನಾಲ್ಕು ವರ್ಷಗಳಿಂದ ಆ, ಸರಿಸಮಾನವಾಗಿ ಉತ್ತಮ ಗುಣಮಟ್ಟದ ಫಸಲನ್ನು ಬೆಳೆದಿದ್ದಾರೆ. ಇದಕ್ಕೆ ಕಾರಣ ಅವರ ಒಂದು ಆ, ನಿರ್ವಹಣಾ ಪದ್ಧತಿ. ಒಂದು ಮನೆಯಲ್ಲೇ ಇರ್ತಕ್ಕಂಥ ತಿಪ್ಪೆ ಗೊಬ್ಬರವನ್ನ ಅದನ್ನ ಸ್ಲರಿಯನ್ನ ಬಿಡೋದು, ನಂತರ ಸಮಯಕ್ಕೆ ಸಂದರ್ಭಕ್ಕೆ ಅನುಗುಣವಾಗಿ ಈ ರಾಸಾಯನಿಕ ಬಳಕೆಯನ್ನ ಒಂದು ಬಹಿಷ್ಕರಿಸಿ ಶುದ್ಧ ಸಾವಯವ ಉತ್ಪನ್ನಗಳನ್ನ ಶಿಲೀಂಧ್ರ ಒಂದು ರೋಗವನ್ನು ಕಂಟ್ರೋಲ್ ಮಾಡಲಿಕ್ಕೆ ಮತ್ತು ರಸಾಯನಿಕ ಕೀಟಗಳನ್ನ ಕಂಟ್ರೋಲ್ ಮಾಡಲಿಕ್ಕೆ ಉಪಯೋಗ ಮಾಡಿಸಿದ ಭಾಗವಾಗಿ ಈ ಕ ನಿರಂತರವಾಗಿ ಐದು ನಾಲ್ಕು ವರ್ಷಗಳಾದರೂ ಕೂಡ ಆ, ಒಂದು ಗುಣಮಟ್ಟದ ಇಳುವರಿಯನ್ನು ಅವರು ಪಡೆದಿದ್ದಾರೆ. ಹಾಗಾಗಿ ಅಂದ್ರ ಉತ್ತಮ ಗುಣ ನಿರ್ವಹಣೆ ಮಾಡಿದ್ದ ಕರೆಯಾಗಿದ್ರೆ ಆ, ಚೆನ್ನಾಗಿ ಬೆಳಿಬೋದು ಅನ್ನೋದನ್ನ ಇಡೀ ಮಾವು ಬೆಳೆಗಾರರಿಗೆ ಬೆಳೆ ತೋರಿಸಿದ್ದಾರೆ.
ಮತ್ತು ಹಣ್ಣು ಟೇಸ್ಟ್ ಬರ್ತೈತಂತೆ ಸಾವಯವ.
ಹಾ ಆಮೇಲೆ ಇವಾಗ ನಾವು ರಾಸಾಯನಿಕ ಬಳಕೆ ಇದ್ದು ಮತ್ತು ಸಾವಯವ ಉತ್ಪನ್ನಗಳನ್ನ ಹೋಲಿಕೆ ಮಾಡಿದಾಗ ಖಂಡಿತವಾಗ್ಲೂ ಆ ಹಣ್ಣಿನ ಕ್ವಾಲಿಟಿ ಮತ್ತು ರುಚಿ, ಆ, ಸಿಹಿಯಾದ ರುಚಿ ರುಚಿ ಚೆನ್ನಾಗಿರ್ತೈತಿ. ನಾವು ಅದನ್ನ ಇಟ್ಟ ಆ ಹಣ್ಣನ್ನ ಇಟ್ಟ ಬಹಳ ದಿನ ಕೂಡ ಅದು ಆ, ಅದರ ಒಂದು ಕ್ವಾಲಿಟಿ ಚೆನ್ನಾಗಿರ್ತೈತಿ, ಬೇಗನೆ ಆ, ಕೊಳೆ ಬರೋದಿಲ್ಲ. ಇದನ್ನು ಕೂಡ ನಾವು ಕಂಪೇರ್ ಮಾಡಬಹುದು. ಆ, ಜೊತೆಗೆ ಇವರು ಬೆಳೀತಕ್ಕಂಥ ಹಣ್ಣನ್ನ ಇವತ್ತು ಸುಮಾರು ಜನ ಆ, ಬೇರೆ ಖರೀದಿದಾರ ಕೊಟ್ಟರು ಕೂಡ ಅಡ್ವಾನ್ಸ್ ಆಗಿ ಬಂದು ಇವರಿಗೆ ಕೇಳ್ತಾರೆ. ಯಾಕಂದ್ರೆ ಸಾವಯವದ್ದು ಮಹತ್ವ ಆ, ಇರೋದ್ರಿಂದ ತೋಟಕ್ಕೆ ಬಂದ ಕೇಳ್ತಾರ. ಈಗ ಆಲ್ರೆಡಿ ಇದನ್ನ ಆ, ಈ ಬೇರೆದವರು ಖರೀದಿ ತಗೊಂಡ್ರ ಮತ್ತು ಜೊತೆಗೆ ಯಾವುದೇ ಒಂದು ರಾಸಾಯನಿಕ ಹಣ್ಣು ಮಾಡ್ಲಿಕ್ಕೂ ಕೂಡ ಇವರು ಉಪಯೋಗಿಸೋದಿಲ್ಲ. ಹಾಗಾಗಿ ಬಹಳ ರುಚಿಯಾದ ಹಣ್ಣನ್ನ ಈ ಒಂದು ಸಾವಯವ ಕೃಷಿಯಿಂದ ನಾವು ಪಡಿಬಹುದು.
ಬುಕ್ ಹೆಂಗೈತ್ರಿ ಈ ಸಲ?